Hello everyone, welcome back to my channel. ನಿಮಗೆ ಈ ಬಿಸಿಲಿಗೆ ಏನಾದ್ರು ತಂಪಾಗಿ ಏನಾದ್ರು ಕುಡಿಬೇಕು ಅಂತ ಅನಿಸಿದೆಯಾ? ಹಾಗಿದ್ರೆ ಈ ವಾಟರ್ ಮೆಲನ್ ಸರ್ಬತ್ನ ಮಾಡ್ಕೊಂಡು ಕುಡೀರಿ, ಹೊಟ್ಟೆ ಎಲ್ಲ ತಂಪಾಗುತ್ತೆ, ಕೂಲ್ ಕೂಲಾಗಿರುತ್ತೆ. ತುಂಬ ಇನ್ಸ್ಟೆಂಟಾಗಿಯೇ ಪ್ರಿಪೇರ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ, ಕುಡಿಯೋಕ್ಕಂತೂ ಸೂಪರಾಗಿರುತ್ತೆ. ಸೊ ಇದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ, ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಹಾಗಿದ್ರೆ ಬನ್ನಿ ನೋಡೋಣ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ನೆನೆಸಿಕ್ಕೋಬೇಕು, ಹಾಗೆ ಒಂದೆರಡು ಸ್ಪೂನಷ್ಟು ಚಿಯಾ ಸೀಡ್ಸ್ನ ನೆನೆಸಿಕ್ಕೋಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ, ಹಾಗೆ ಸಣ್ಣಕ್ಕೆ ಕಟ್ ಮಾಡಿಟ್ಟಂಥ ವಾಟರ್ ಮೆಲನ್ ಒಂದು ಕಪ್ ತಗೋಬೇಕು. ಕಾಯಿಸಿ ತಣ್ಣಗೆ ಮಾಡಿಟ್ಟಂಥ ಹಾಲನ್ನ ಫ್ರಿಜ್ಜಲ್ಲಿ ಒಂದು ಅವರ್ ಮೊದಲೇ ಇಟ್ಕೋಬೇಕು. ಈಗ ಇದಕ್ಕೇ ಐ ಸ್ವಲ್ಪ ಐಸ್ ಕ್ಯೂಬ್ಸ್ನ ಬೇಕಾಗುತ್ತೆ. ಇಷ್ಟೇ, ತುಂಬ ಸಿಂಪಲಾಗಿಯೇ ಪ್ರಿಪೇರ್ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ನಾವು ಮೊದಲೇ ಕಾಯಿಸಿ ತಣ್ಣಗೆ ಮಾಡಿಟ್ಟಂಥ ಹಾಲನ್ನ ಫ್ರಿಜ್ಜಲ್ಲಿ ಒನ್ ಅವರ್ ಮೊದಲೇ ಇಕ್ಕೋಬೇಕು. ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿರೋ ಥರ ನಮಗೇನಾದ್ರು ಸರ್ಬತ್ ಕುಡಿಬೇಕಾದ್ರೆ ಸ್ವಲ್ಪ ಕೂಲ್ ಕೂಲಾಗಿರಬೇಕಲ್ವ, ಅದಕ್ಕೆ ಹಾಲೆಲ್ಲ ಅದಕ್ಕೆ ಹಾಕಿದ ಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ, ಹಾಗೆ ನೆನೆಸಿಟ್ಟಂಥ ಸಬ್ಜಾ ಸೀಡ್ಸ್, ನೆನೆಸಿಟ್ಟಂಥ ಚಿಯಾ ಸೀಡ್ಸ್ನ ಸೇರಿಸ್ಕೊಂಬಿಟ್ಟು ಸಣ್ಣಕ್ಕೆ ಕಟ್ ಮಾಡಿಟ್ಟಂಥ ವಾಟರ್ ಮೆಲನ್ನ ಸೇರಿಸ್ಕೊಂಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಬೋಣ. ಹಾಗೆ ಸಕ್ಕರೆನೂ ಸ್ವಲ್ಪ ಮೆಲ್ಟ್ ಆಗಬೇಕಲ್ವ, ಇದಕ್ಕೆ ನಿಮಗೆ ಬೇಕು ಅಂತಂದರೆ ರೋಸ್ ಸರ್ಬತ್ ಸಿರಪ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಅದು ಜಸ್ಟ್ ಫ್ಲೇವರ್ಗಷ್ಟೇ, ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್. ಈಗ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಯಾಕಂದರೆ ಸಕ್ಕರೆ ಎಲ್ಲ ಕರಗಬೇಕಲ್ವ. ಹಾಲು ಆದಷ್ಟು ಕಾಯಿಸ್ಬಿಟ್ಟು ತಣ್ಣಗೆ ಒಂದು ಟೂ ಅವರ್ಸ್ ಬೇಕಾದ್ರೆ ಟೈಮ್ ಇತ್ತು ಅಂದರೆ ಮೊದಲೇ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಯಾಕಂದರೆ ಅದೆಷ್ಟು ಕೋಲ್ಡ್ ಆಗಿದೆ ನಮಗೆ ಕುಡಿಯೋಕ್ಕೆ ಅಷ್ಟು ತಂಪಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಿಮಗೆ ಇಲ್ಲಿ ಬೇಕಿದ್ರೆ ಸಕ್ಕರೆ ಬೇಡ ಅಂತಂದರೆ ಇಲ್ಲಿ ಸಕ್ಕರೆನ ಸ್ಕಿಪ್ ಮಾಡಿಕೊಂಡು ಬೆಲ್ಲ ಅಥವಾ ಹನಿನ ಸೇರಿಸ್ಕೋಬೋದು. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಕೊನೆಯದಾಗಿ ಐಸ್ ಕ್ಯೂಬ್ಸ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸೇರಿಸ್ಕೊಂಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ವಾಟರ್ ಮೆಲನ್ ಸರ್ಬತ್ ರೆಡಿ ಆಗುತ್ತೆ. ಈ ಥರ ತಂಪಾಗಿ ಬೇಸಿಗೆಗೆ ಮಧ್ಯಾಹ್ನ ಟೈಮಲ್ಲಿ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಮಕ್ಕಳೆಲ್ಲ ಸ್ಕೂಲ್ ಹಾಲಿಡೇಸ್ ಅಲ್ವ, ಮನೆಗೆ ಇರ್ತಾರಲ್ವ, ಅವ್ರಿಗೆ ಈ ಥರ ಮನೆಯಲ್ಲಿ ಮಾಡಿಕೊಡಿ. ಸೊ ನಾವು ಹೊರಗಡೆ ಹೋಗಿ ಈ ಥರ ಸರ್ಬತ್ನ ಕುಡಿಯೋದಕ್ಕಿಂತ ಮನೇಲಿ ಈ ಥರ ಮಾಡ್ಕೊಂಡು ಕುಡಿದ್ರೆ ಹೆಲ್ದಿಯಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ಕುಡಿತಾರೆ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಸೊ ಮಕ್ಕಳಿಗೆ ಈ ಥರ ಮನೆಯಲ್ಲಿ ಡೈಲಿ ಒಂದೊಂದು ನಾವೇ ಪ್ರಿಪೇರಿ ಮಾಡಿಕೊಟ್ರೆ ಅವರು ಹೆಲ್ದಿಯಾಗಿ ಕುಡಿತಾರೆ, ಹ್ಯಾಪಿಯಾಗೂ ಇರ್ತಾರೆ. ಸೊ ಈ ಥರ ಬೇಸಿಗೆ ಜಾಸ್ತಿ ಆದಾಗ ಈ ಥರ ತಂಪಾಗಿ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರದ್ದು ಮಸ್ಕ್ ಮೆಲನಲ್ಲೂ ಸೇಮ್ ರೆಸಿಪಿನ ಟ್ರೈ ಮಾಡ್ಬೋದು. ಅದು ಬೇಕು ಅಂತಂದರೆ ಕಮೆಂಟ್ ಮಾಡಿ, ಆ ಮಸ್ಕ್ ಮೆಲನ್ ಸರ್ಬತ್ನ ಸಹ ಶೇರ್ ಮಾಡ್ತೀನಿ. ಸೊ ಈ ವಾಟರ್ ಮೆಲನ್ ಸರ್ಬತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಕುಡಿಯೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಸಬ್ಜಾ ನಮಗೆ ಹೆಲ್ತ್ಗೆ ಕೋಲ್ಡ್ ಆಗಿರುತ್ತೆ ಬಾಡಿ, ಹಾಗೆ ನಮ್ಗೆ ಯಾವುದೇ ರೀತಿ ಹೀಟೂ ಆಗಲ್ಲ ಈ ಬಿಸಿಲಿಗೆ. ಚಿಯಾ ಸೀಡ್ಸು ಅಷ್ಟೇ ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈ ಥರ ಹೆಲ್ದಿಯಾಗಿ ಹೆಲ್ದಿ ಡ್ರಿಂಕ್ನ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಗ್ಲಾಸಸ್ಗೆ ಸರ್ವ್ ಮಾಡ್ಕೊಂಡಿದ್ದೀವಲ್ಲ, ನೋಡೋಕ್ಕಂತೂ ತುಂಬ ಕಲರ್ಫುಲ್ ಆಗಿದೆಯಲ್ಲ, ಕುಡಿಯೋಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೂ ಸಹ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಅತಿ ಕಡಿಮೆ ಸಮಯದಲ್ಲೇ ಇದನ್ನು ಪ್ರಿಪೇರ್ ಮಾಡ್ಕೋಬೋದು, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಷ್ಟರಲ್ಲಿ ರೆಡಿ ಮಾಡ್ಕೋಬೋದಲ್ವ. ಸೊ ನಿಮ್ಮ ಮನೆಗೆ ಏನಾದ್ರು ವಾಟರ್ ಮೆಲನ್ ಇತ್ತು ಅಂತಂದರೆ ಖಂಡಿತವಾಗೂ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ನೆಕ್ಸ್ಟ್ ಮತ್ತೆ ಪದೇ ಪದೇ ರೆಸಿಪಿನ ಟ್ರೈ ಮಾಡಿ ಕುಡಿತೀರ. ಈ ಸರ್ಬತ್ತಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಔಟ್ಸೈಡ್ ಅಂತೂ ಕುಡಿಯೋದೇ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. Thank you for watching friends.